ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸ್ಪರ್ಶ ಗೌಡ. ನಾನು ಇವತ್ತು ಹೇಳ್ತಿರೋ ಕತೆ ಹೊಂಗಿರಣ ಭಾಗ 39. ಮೊದಲ ಮದುವೆಯಲ್ಲಿ ಸೋತವಳು ಎರಡನೇ ಮದುವೆಯಿಂದ ಜೀವನ ನೆಮ್ಮದಿಯಾಗಿ ಸಾಗುತ್ತಿತ್ತು. ಆದರೆ ಇಂದು ಆ ಬುಡುಬುಡುಕಿ ಅವನು ಆಡಿದ ಮಾತುಗಳು ಅವಳ ಹೃದಯಕ್ಕೆ ಘಾಸಿ ಮಾಡಿತು. ಮಿಥುನನ ಜೀವಕ್ಕೆ ಅಪಾಯವಿದೆ ಎಂದು ಅರಿತವಳ ಮನಸ್ಸು ಒದ್ದಾಡಿತು. ಅದೇ ಆಘಾತದಿಂದ ಪ್ರಜ್ಞೆ ತಪ್ಪಿದಳು. ಅವಳನ್ನು ನೋಡಿದ ಸುಗುಣ ಅವರು ಕೂಡ ಗಾಬರಿಯಾಗಿ ಅವಳನ್ನು ಎಚ್ಚರ ಮಾಡಲು ಪ್ರಯತ್ನ ಪಡುತ್ತಿದ್ದರು. ಸ್ಪಂದನ, ಎದ್ದೇಳು ಸ್ಪಂದನ, ಏನಾಯಿತು, ಎದ್ದೇಳು ಸ್ಪಂದನ ಎಂದು ಅವಳ ಕೆನ್ನೆಯನ್ನು ತಟ್ಟಿದರು. ಅವಳಿಗೆ ಎಚ್ಚರವಾಗಲಿಲ್ಲ. ಒಡನೆಯೇ ಒಳಗೋಡಿ ಮಿಥುನ್, ಮಿಥುನ್, ಬೇಗ ಬಾ ಎಂದು ಕೂಗಿಕೊಂಡರು. ಆಗ ತಾನೇ ಎಚ್ಚರವಾಗಿದ್ದ ಮಿಥುನನಿಗೆ ತಾಯಿಯ ಧ್ವನಿ ಕೇಳಿ, ಅಮ್ಮ ಯಾಕೆ ಕೂಗುತ್ತಿದ್ದೀರಾ ಎಂದು ಎದ್ದು ಓಡಿ ಬಂದವನು, ಯಾಕಮ್ಮ ಏನಾಯಿತು, ಯಾಕೆ ಹಾಗೆ ಕೂಗ್ತಿದ್ದೀಯಾ ಎಂದನು ಗಾಬರಿಯಿಂದ. ಮಿಥುನ್, ಅಲ್ಲಿ ಸ್ಪಂದನ ಎನ್ನುತ್ತಿದ್ದ ಹಾಗೆ ಅವರ ಮಾತನ್ನು ಪೂರ್ತಿಯಾಗಿ ಕೇಳದೆಯೇ ಸ್ಪಂದನಾಗೆ ಏನಾಯ್ತಮ್ಮ ಎಂದು ಗಾಬರಿಯಿಂದ ಹೇಳಿದನು. ನೀನು ಮೊದಲು ಬಾ, ಆಮೇಲೆ ಎಲ್ಲವನ್ನು ಹೇಳ್ತೀನಿ ಎಂದು ಅವನನ್ನು ಹೊರಗೆ ಕರೆದುಕೊಂಡು ಹೋದರೆ ಅಲ್ಲಿ ಸ್ಪಂದನ ಪ್ರಜ್ಞೆ ತಪ್ಪಿ ಮಲಗಿರುವುದನ್ನು ನೋಡಿದವನಿಗೆ ಆಘಾತವಾಯಿತು. ಓಡಿ ಹೋಗಿ ಅವಳ ಕೆನ್ನೆಯನ್ನು ತಟ್ಟುತ್ತಾ, ಸ್ಪಂದನ ಏನಾಯಿತು, ಎದ್ದೇಳು, ಏನಾಯಿತು ಎಂದು ಒಂದೇ ಸಮ ಕೂಗುತ್ತಿದ್ದನು. ಅಮ್ಮ, ಸ್ಪಂದನಾಗೆ ಏನಾಯಿತು, ಯಾಕೆ ಹೀಗೆ ಮಲಗಿದ್ದಾಳೆ ಎಂದನು ಗಾಬರಿಯಲ್ಲಿ. ಅವಳನ್ನು ಮೊದಲು ಒಳಗೆ ಎತ್ಕೊಂಡು ಬಾ, ಆಮೇಲೆ ಹೇಳ್ತೀನಿ ಎಂದರು. ಅಮ್ಮನ ಮಾತಿನಂತೆ ಅವಳನ್ನು ತೋಳುಗಳಲ್ಲಿ ಎತ್ತಿಕೊಂಡು ಒಳಗೆ ಸೋಫಾ ಮೇಲೆ ಮಲಗಿಸಿದನು. ಅಮ್ಮ, ಸ್ಪಂದನಾಗೆ ಏನಾಯಿತು, ಯಾಕೀಗೆ ಆಗಿದೆ ಎಂದು ಮತ್ತೆ ಕೇಳಿದನು. ಸುಗುಣ ಅವರು ಬುಡುಬುಡುಕಿಯವನು ಆಡಿದ ಮಾತುಗಳೆಲ್ಲವನ್ನು ತನ್ನ ಮಗನಿಗೆ ಹೇಳಿ ಅವರು ಕೂಡ ದುಃಖಿಸುತ್ತಿದ್ದರು. ತಗೋ, ಸ್ವಲ್ಪ ನೀರು ಚುಮುಕಿಸು ಎಂದು ನೀರು ತಂದುಕೊಟ್ಟರು. ಅವರಿಂದ ನೀರು ತೆಗೆದುಕೊಂಡು ಸ್ವಲ್ಪ ಚುಮುಕಿಸಿದಾಗ ಮೆಲ್ಲನೆ ಕಣ್ತೆರೆದಳು. ನಿಧಾನವಾಗಿ ಕಣ್ಬಿಟ್ಟವಳ ಎದುರಿಗೆ ತನ್ನ ಮಾಂಗಲ್ಯದೊಡೆಯನನ್ನು ನೋಡಿ, ಮಿಥುನ್, ಮಿಥುನ್, ನಿಮಗೇನೂ ಆಗಿಲ್ಲ ಅಲ್ವಾ ಎಂದು ಗಾಬರಿಯಾಗಿ ಕೇಳಿದಳು. ಸ್ಪಂದನ, ಏನಿದೆಲ್ಲ, ಹೊಟ್ಟೆಪಾಡಿಗಾಗಿ ಏನೇನೋ ಕೆಲಸಗಳನ್ನು ಮಾಡ್ತಾರೆ, ಈ ರೀತಿ ಸುಳ್ಳು ಹೇಳಿಕೊಂಡು ತಿರುಗ್ತಾರೆ. ಅಂಥವರೆಲ್ಲರ ಮಾತುಗಳನ್ನು ಕೇಳಿ ನೀನು ಹೇಗೆ ಹೆದರಿಕೊಂಡರೆ ಹೇಗೆ? ಅವನು ಹೇಳಿದ ಹಾಗೆ ಏನೂ ಆಗುವುದಿಲ್ಲ, ನೀನು ಯಾಕೆ ಇಷ್ಟು ಭಯಪಟ್ಟಿದ್ದೀಯಾ, ಅವರು ಹೇಳುವುದೆಲ್ಲ ಸುಳ್ಳು ಎಂದು ಅವಳಿಗೆ ಧೈರ್ಯ ತುಂಬುತ್ತಿದ್ದನು.
ಇಲ್ಲ, ಕೆಲವೊಂದು ಸಾರಿ ಅವರು ಹೇಳುವುದು ನಿಜ ಆಗುತ್ತೆ. ಅವರು ನನಗೆ ಏನಾದರೂ ಆಗುತ್ತೆ ಎಂದು ಹೇಳಿದರೂ ನನಗೆ ಇಷ್ಟು ಭಯವಾಗುತ್ತಿರಲಿಲ್ಲ. ಆದರೆ ಅವರು ನಿಮ್ಮ ಬಗ್ಗೆ ಹೇಳಿದ್ದಾರೆ. ನನಗೆ ತುಂಬ ಭಯ ಆಗ್ತಿದೆ ಮಿಥುನ್. ದಯವಿಟ್ಟು ನನ್ನ ಬಿಟ್ಟು ಎಲ್ಲೂ ಹೋಗಬೇಡಿ. ನೀವಿಲ್ಲದೆ ಬದುಕುವ ಶಕ್ತಿ ನನಗಿಲ್ಲ ಎಂದು ಅವನ ಕೈ ಹಿಡಿದು ಒಂದೇ ಸಮ ಅಳುತ್ತಿದ್ದಳು. ಸ್ಪಂದನ, ನಿನಗೆ ಹೇಗೆ ಹೇಳಲಿ ನಾನು? ಹೀಗೆ ಅದೆಷ್ಟು ಜನ ಸುಳ್ಳು ಹೇಳಿ ಜನರಿಗೆ ಮೋಸ ಮಾಡಿ ದುಡ್ಡು ಮಾಡಿದ್ದಾರೆ ಎಂದು ಅದೆಷ್ಟೋ ಪ್ರಕರಣಗಳನ್ನು ಓದಿದ್ದೇವೆ, ಕೇಳಿದ್ದೇವೆ. ಆದರೂ ನೀನು ಹೀಗೆಲ್ಲ ಮಾತನಾಡುವುದು ಸರಿಯಲ್ಲ ಎಂದು ಅವಳನ್ನು ಸಮಾಧಾನ ಮಾಡಲು ಎಷ್ಟೇ ಪ್ರಯತ್ನ ಪಟ್ಟರೂ ಅವಳು ಸಮಾಧಾನವಾಗಲಿಲ್ಲ. ಅವಳ ಮನಸ್ಸು ವಿಲವಿಲ ಎಂದು ಒದ್ದಾಡುತ್ತಿತ್ತು. ಅವಳ ಮನಸ್ಸಿನಲ್ಲಾಗುತ್ತಿದ್ದ ತಳಮಳವನ್ನು ಹೇಗೆ ಹೇಳುವುದು ಇವರಿಗೆ ಎಂದು ತಿಳಿಯದಾಗಿತ್ತು ಅವಳಿಗೆ. ಅದೇ ಯೋಚನೆಯಲ್ಲಿ ಕೋಣೆಗೆ ಬಂದವಳು ಕಚೇರಿಗೆ ಹೋಗಲು ತಯಾರಾಗುತ್ತಿದ್ದ ಮಿಥುನ್ ಕಂಡನು. ಅವನ ಬಳಿಗೆ ಬಂದವಳು, ಮಿಥುನ್, ಇವತ್ತೊಂದು ದಿನ ಕಚೇರಿಗೆ ಹೋಗಬೇಡಿ, ಮನೆಯಲ್ಲಿಯೇ ಇರಿ ಎಂದಳು. ಸ್ಪಂದನ, ಇವತ್ತು ಮುಖ್ಯವಾದ ಮೀಟಿಂಗ್ ಇದೆ, ಅದನ್ನು ತಪ್ಪಿಸಲು ಆಗುವುದಿಲ್ಲ. ಯಾರದ್ದೋ ಮಾತಿಗೆ ಹೆದರಿ ಮನೆಯಲ್ಲಿಯೇ ಕೂರಲಾಗುತ್ತದಾ ಹೇಳು ಎಂದು ಹೇಳುತ್ತಾ ತಯಾರಾಗುವ ಕಡೆ ಗಮನ ಕೊಟ್ಟಿದ್ದನು. ಯಾರೋ ಹೇಳಿದ ಮಾತಾದರೂ ನನ್ನ ಮನಸ್ಸಿನ ನೆಮ್ಮದಿಗೋಸ್ಕರನಾದರೂ ಇವತ್ತೊಂದು ದಿನ ಮನೆಯಲ್ಲಿಯೇ ಇರಿ ಮಿಥುನ್. ನಿಮ್ಮ ಜೀವಕ್ಕಿಂತ ಯಾವ ಮೀಟಿಂಗೂ ದೊಡ್ಡದಲ್ಲ ನನಗೆ. ನೀವು ಚೆನ್ನಾಗಿದ್ದರೆ ಮೀಟಿಂಗ್ ಇವತ್ತಲ್ಲ ನಾಳೆ ಮಾಡಬಹುದು. ದಯವಿಟ್ಟು ಮಿಥುನ್, ನಾನು ಹೇಳುವ ಇದೊಂದು ಮಾತು ಕೇಳಿ ಎಂದಳು. ಸ್ಪಂದನ, ತುಂಬ ಅತಿಯಾಗಿ ಆಡ್ತಿದ್ದೀಯ ಇವತ್ತು. ಏನಾಗಿದೆ ನಿನಗೆ? ಒಬ್ಬ ವಿದ್ಯಾವಂತೆಯಾಗಿ ಮೂಢನಂಬಿಕೆಗಳೆಲ್ಲವನ್ನು ನಂಬುತ್ತೀಯಲ್ಲ, ಅದು ಇಂದಿನ ಕಾಲದಲ್ಲಿ. ಹಳೇ ಕಾಲದವರ ಹಾಗೆ ದುಷ್ಟಶಕ್ತಿ, ಭೂತ ಎಂದು ಹೆದರಿಕೊಂಡಿದ್ದೀಯಲ್ಲ. ನಿಮ್ಮ ಹಾಗೆ ಹೆದರಿಕೊಳ್ಳುವವರು ಇರುವ ತನಕವೂ ಹೆದರಿಸುವವರು ಇದ್ದೇ ಇರುತ್ತಾರೆ. ಅವರ ಮಾತುಗಳೆಲ್ಲವನ್ನು ನೀನು ಇಲ್ಲೇ ಮರೆತು ನೆಮ್ಮದಿಯಾಗಿ ಶಾಲೆಗೆ ಹೋಗಿ ಬಾ. ಹೀಗೆ ಮಾತನಾಡುತ್ತಾ ನಿಂತರೆ ನಿನಗೂ ಲೇಟಾಗುತ್ತದೆ, ನನಗೂ ಲೇಟಾಗುತ್ತದೆ ಎಂದು ಗದರಿ ತನ್ನ ಬ್ಯಾಗ್ ಹಿಡಿದು ಹೊರಟೇ ಬಿಟ್ಟನು. ಅವನ ಹಿಂದೆಯೇ ಓಡಿ ಬಂದವಳು, ಪ್ಲೀಸ್ ಮಿಥುನ್, ಇವತ್ತೊಂದು ದಿನ ನನ್ನ ಮಾತು ಕೇಳಿ. ನನ್ನ ಮನಸ್ಸಿನ ಸಮಾಧಾನಕ್ಕೋಸ್ಕರನಾದರೂ ನೀವು ಮನೆಯಲ್ಲಿಯೇ ಇರಿ ಎಂದಳು ಮತ್ತೊಮ್ಮೆ. ಅವಳ ಸಂಕಟವನ್ನು ನೋಡುತ್ತಿದ್ದ ಸುಗುಣ ಅವರು, ಮಿಥುನ್, ಅವಳ ಸಮಾಧಾನಕ್ಕಾದರೂ ಇವತ್ತೊಂದು ದಿನ ಮನೆಯಲ್ಲಿಯೇ ಇರಬಾರದಾ? ನೋಡು, ಅವಳು ಬೆಳಗ್ಗೆಯಿಂದ ಹೇಗಾಗಿದ್ದಾಳೆ ಅಂತ. ಆ ವಿಷಯವನ್ನು ಮನಸ್ಸಿಗೆ ತುಂಬ ತೆಗೆದುಕೊಂಡಿದ್ದಾಳೆ. ಇವತ್ತೊಂದು ದಿನ ಮನೆಯಲ್ಲಿಯೇ ಇದ್ದು ಅವಳನ್ನು ದೇವಿಯ ದೇವಸ್ಥಾನಕ್ಕೆ ಕರೆದುಕೊಂಡು ಹೋಗಿ ಬಾ, ಅವಾಗಾದರೂ ಸ್ವಲ್ಪ ಸಮಾಧಾನವಾಗುತ್ತದೆ ಅವಳಿಗೆ ಎಂದರು. ಏನಮ್ಮ, ನೀನು ಕೂಡ ಅವಳ ಹಾಗೆ ಮಾತನಾಡ್ತಿದ್ದೀಯಲ್ಲ. ಇವತ್ತು ತುಂಬ ಇಂಪಾರ್ಟೆಂಟ್ ಮೀಟಿಂಗ್ ಇದೆ, ಅದನ್ನು ತಪ್ಪಿಸಲು ಸಾಧ್ಯವಿಲ್ಲ. ಇವತ್ತು ಆಫೀಸ್ಗೆ ಹೋಗಲೇಬೇಕು. ತಿಂಡಿಯನ್ನು ಅಲ್ಲೇ ಮಾಡುತ್ತೀನಿ ಎಂದು ಹೇಳುತ್ತಾ ಹೊರಗೆ ಬಂದವನು ಸೀನನಿಗೆ ಧನುಷ್ನನ್ನು ಶಾಲೆಗೆ ಕರೆದುಕೊಂಡು ಹೋಗಿ ಬಿಟ್ಟು ಬರಲು ಹೇಳಿದವನು ಅವನೊಬ್ಬನೇ ಕಾರಿನಲ್ಲಿ ಹೊರಟನು. ನೋಡಿ ಅತ್ತೆ, ನಾನು ಅಷ್ಟು ಹೇಳಿದರೂ ನನ್ನ ಮಾತು ಕೇಳದೆ ಹೇಗೆ ಹೊರಟುಬಿಟ್ರು ಎಂದು ಹೇಳುತ್ತಾ ಅಲ್ಲೇ ಸೋಫಾ ಮೇಲೆ ಕುಸಿದು ಕುಳಿತು ಅಳತೊಡಗಿದಳು. ಸ್ಪಂದನ, ನೀನು ಹೀಗೆ ಅಳ್ತಿದ್ರೆ ನೋಡಲ್ಲಿ ಮಕ್ಕಳು ಹೇಗೆ ನೋಡ್ತಿದ್ದಾರೆ, ಅವರು ಭಯ ಪಟ್ಕೋತಾರೆ, ಸಮಾಧಾನ ಮಾಡ್ಕೋ, ಹೋಗಿ ಮಕ್ಕಳನ್ನು ರೆಡಿ ಮಾಡು ಎಂದರು. ಸುಗುಣ ಅವರ ಮಾತಿಗೆ ಮಕ್ಕಳ ಕಡೆ ನೋಡಿದವಳು ಎರಡೂ ನಿಂತು ಪಿಳಿಪಿಳಿ ಕಣ್ಣು ಬಿಟ್ಟು ಸ್ಪಂದನಾಳನ್ನೇ ನೋಡುತ್ತಿದ್ದವು. ಮಕ್ಕಳಿಗೋಸ್ಕರ ಕಣ್ಣು ಒರೆಸಿಕೊಂಡವಳು ನಗುಮುಖದ ಸೋಗೆ ಹೊತ್ತು ಅವರ ಬಳಿಗೆ ಹೋಗಿ ಮಾತನಾಡಿಸಿದವಳು ಅವರನ್ನು ತಯಾರು ಮಾಡಿ ಧನುಷ್ನನ್ನು ಸೀನನ ಜೊತೆ ಶಾಲೆಗೆ ಕಳುಹಿಸಿ, ಇವಳಿಗೆ ಶಾಲೆಗೆ ಹೋಗಲು ಮನಸ್ಸಿಲ್ಲದಿದ್ದರೂ ಸುಗುಣ ಅವರು ಇಲ್ಲಿದ್ದರೆ ಬರೀ ಇದೇ ಯೋಚನೆ ಮಾಡ್ತೀಯ, ಶಾಲೆಗೆ ಹೋಗಿ ಅಲ್ಲಿ ಮಕ್ಕಳ ಜೊತೆ ಬೆರೆತರೆ ಸ್ವಲ್ಪ ನಿರಾಳವಾಗುತ್ತದೆ ಎಂದು ಅವಳನ್ನು ಶಾಲೆಗೆ ಕಳುಹಿಸಿದರು. ಸ್ಪಂದನ ಶಾಲೆಗೆ ಬಂದರೂ ಸಹ ಅನ್ಯ ಮನಸ್ಕಳಾಗಿಯೇ ಮಕ್ಕಳಿಗೆ ಪಾಠ ಮಾಡಿದಳು. ಶಾಲೆಗೆ ಬಂದ ದಿನದಿಂದ ತುಂಬ ಲವಲವಿಕೆಯಿಂದ ಮಗಳ ಮುಖ ನೋಡಿದವರು ಇಂದು ಯಾಕೋ ಮುಖ ಬಾಡಿದ ಹಾಗೆ ಯಾವುದೋ ಯೋಚನೆಯಲ್ಲಿದ್ದಾಳೆ ಎಂದೆನಿಸಿ ಮಗಳನ್ನು ಏನೆಂದು ವಿಚಾರಿಸಿದರು ಶಿವರಾಮ್ ಅವರು. ತಂದೆಗೆ ಈ ವಿಷಯ ಹೇಳುವುದು ಬೇಡ ಎಂದು ಯೋಚಿಸುತ್ತಿದ್ದವಳು ಹಾಗೆ ಅವರಾಗಿ ಕೇಳುತ್ತಿದ್ದ ಹಾಗೆ ದುಃಖ ಹೆಚ್ಚಾಗಿ ಅವರ ಎದೆಗೊರಗಿ ಕಣ್ಣೀರು ಹಾಕಿದವಳು ಬೆಳಗ್ಗೆ ನಡೆದ ಎಲ್ಲ ವಿಷಯವನ್ನು ಹೇಳಿದಳು. ಮಗಳ ಮಾತು ಕೇಳಿದ ಶಿವರಾಮ್ ಅವರಿಗೂ ಭಯವಾಯಿತು. ಅದನ್ನು ಮಗಳ ಮುಂದೆ ತೋರಿಸಿದರೆ ಅವಳ ಭಯ ಇನ್ನೂ ಹೆಚ್ಚಾಗುತ್ತದೆ ಎಂದು ಯೋಚಿಸಿದವರು, ಸ್ಪಂದನ, ಮಿಥುನ್ ಹೇಳಿದ್ದು ಸರಿಯಾಗಿದೆ. ನೀನು ಯಾವಾಗ ಈ ಮೂಢನಂಬಿಕೆಗಳೆಲ್ಲವನ್ನು ನಂಬಲು ಶುರುವಾದೆ? ಆ ಬುಡಬುಡಿಕೆಯವನು ಹೇಳಿದ ಹಾಗೆ ಏನೂ ಆಗುವುದಿಲ್ಲ, ನೀನು ಧೈರ್ಯವಾಗಿರು ಎಂದು ಮಗಳಿಗೆ ಸಮಾಧಾನ ಮಾಡಿದರು. ಪಪ್ಪ, ನಾನು ನಂಬದೇ ಇದ್ದರೂ ಪರಿಸ್ಥಿತಿಗಳು ಕೆಲವೊಂದು ಸರಿ ನಂಬುವ ಹಾಗೆ ಮಾಡುತ್ತವೆ. ಬೇರೆ ವಿಷಯ ಆಗಿದ್ದರೆ ಇಷ್ಟೊಂದು ಮನಸ್ಸಿಗೆ ಹಚ್ಚಿಕೊಳ್ಳುತ್ತಿರಲಿಲ್ಲ. ಆದರೆ ಅವರಿಗೆ ಏನಾದರೂ ಆಗುತ್ತದೆ ಎಂಬ ಭಯ ನನ್ನನ್ನು ಕಾಡುತ್ತಿದೆ. ಬೆಳಗ್ಗೆ ನಾನು ಅಷ್ಟು ಹೇಳಿದರೂ ನನ್ನ ಮಾತು ಕೇಳದೆ ಹೊರಟು ಹೋದರು ಎಂದು ಹೇಳುತ್ತಾ ದುಃಖಿಸುತ್ತಿದ್ದಳು. ಇತ್ತ ಕಚೇರಿಯಲ್ಲಿ ಮೀಟಿಂಗ್ ಇದೆ ಎಂದು ಬೇಗ ಹೊರಟ ಮಿಥುನ್ ಕಾರಿನಲ್ಲಿ ಒಬ್ಬನೇ ಹೋಗುವಾಗ ಯಾರೋ ಹಿಂದೆಯಿಂದ ಕುತ್ತಿಗೆಯನ್ನು ಹಿಡಿದ ಹಾಗೆ ಆಗುತ್ತಿತ್ತು. ಯಾರದು ಯಾರದು ಎಂದು ಹೇಳುತ್ತಲೇ ಕಾರನ್ನು ನಿಲ್ಲಿಸಲು ನೋಡಿದರೆ ಕಾರಿನಲ್ಲಿ ಬ್ರೇಕ್ ಹಿಡಿಯುತ್ತಿರಲಿಲ್ಲ.
ಸ್ಟೇರಿಂಗ್ ಮೇಲಿದ್ದ ಕೈಯನ್ನು ಯಾರೋ ಎಳೆಯುತ್ತಿದ್ದರು. ಮಿಥುನ್ ಹರಸಾಹಸಪಟ್ಟು ಸ್ಟೇರಿಂಗ್ ತಿರುಗಿಸುತ್ತಿದ್ದನು. ಮುಂದೆ ರಸ್ತೆಯಲ್ಲಿ ನೋಡಿದರೆ ಅಷ್ಟೊಂದು ವಾಹನಗಳು ಬರುತ್ತಿದ್ದಾವೆ. ಯಾರಿಗಾದರೂ ಗುದ್ದಿದರೆ ಎನ್ನುವ ಭಯ. ಕಾರಿನ ಒಳಗಡೆ ಏನು ನಡೆಯುತ್ತಿದೆ ಎಂದು ತಿಳಿಯುವುದಕ್ಕೂ ಆಗುತ್ತಿಲ್ಲ ಮಿಥುನನಿಗೆ. ಒಂದು ಸಾರಿ ಕುತ್ತಿಗೆಯನ್ನು ಹಿಡಿದರೆ ಇನ್ನೊಂದು ಸಾರಿ ಸ್ಟೇರಿಂಗ್ ಮೇಲಿದ್ದ ಕೈಯನ್ನು ಯಾರೋ ಕಿತ್ತ ಹಾಗೆ ಆಗ್ತಿತ್ತು. ಅಲ್ಲಿ ನೋಡಿದರೆ ಯಾರೂ ಇರಲಿಲ್ಲ. ಅದೆಷ್ಟೇ ಕಷ್ಟಪಟ್ಟು ಕಾರನ್ನು ಓಡಿಸಲು ನೋಡಿದರೆ ಆಗುತ್ತಿರಲಿಲ್ಲ. ಅವನಿಗೆ ಅಲ್ಲಿ ಉಸಿರು ಕಟ್ಟುತ್ತಿತ್ತು. ಕೊನೆಗೂ ರಸ್ತೆ ಬದಿಯಲ್ಲಿದ್ದ ಒಂದು ಮರಕ್ಕೆ ಹೋಗಿ ಡಿಕ್ಕಿ ಹೊಡೆದನು. ಸೀಟ್ ಬೆಲ್ಟ್ ಹಾಕಿದ್ದರಿಂದ ಹೆಚ್ಚಿಗೆ ಅಪಾಯವಾಗಲಿಲ್ಲ. ಆಗಲೇ ಅಲ್ಲಿ ಅಕ್ಕಪಕ್ಕದ ಜನರೆಲ್ಲರೂ ಸೇರಿದ್ದರು. ಬಾಗಿಲು ತೆಗೆದವನು ಹೊರಗಡೆಗೆ ಬಂದು ಬಿಗಿ ಹಿಡಿದಿದ್ದ ಉಸಿರನ್ನು ಹೊರದಬ್ಬಿದನು. ಹೆಚ್ಚಿಗೆ ಏನೂ ಅಪಾಯವಾಗದಿದ್ದರೂ ಕಾಲಿನ ಮುಂಕಾಲಿಗೆ ಸ್ವಲ್ಪ ಏಟಾಗಿ ರಕ್ತ ಬರುತ್ತಿತ್ತು. ಕಾರಿನ ಮುಂಭಾಗ ಪೂರ್ತಿಯಾಗಿ ಹಾಳಾಗಿತ್ತು. ಸ್ಪಂದನ ಹೆದರಿಕೆಯಿಂದ ಇವತ್ತು ಎಲ್ಲಿಗೂ ಹೋಗಬೇಡಿ, ಮನೆಯಲ್ಲಿಯೇ ಇರಿ ಎಂದು ಹೇಳಿದ ಮಾತು ನೆನಪಿಗೆ ಬಂತು. ಯಾರೋ ಹೇಳಿದ ಮಾತಿಗೆ ಅಷ್ಟೊಂದು ಭಯಪಟ್ಟವಳು ಇನ್ನು ಹೀಗಾಗಿದೆ ಎಂದು ತಿಳಿದರೆ ಅವಳನ್ನು ಸಮಾಧಾನ ಮಾಡುವುದು ಹೇಗೆ ಎಂದು ಯೋಚಿಸುತ್ತಿದ್ದವನು ಮತ್ತೆ ಕಾರಿನಲ್ಲಿ ಆಗಿದ್ದನ್ನು ನೆನೆಸಿಕೊಂಡವನು, ಯಾವತ್ತೂ ಹೀಗೆ ಆಗಿರಲಿಲ್ಲ, ಇವತ್ತು ಯಾಕೆ ಹೀಗಾಯಿತು, ಅಷ್ಟಕ್ಕೂ ನನ್ನನ್ನು ಹಿಡಿಯುತ್ತಿದ್ದವರು ಯಾರು ಎಂದು ನೆನೆದವನಿಗೆ ಒಮ್ಮೆ ಮೈ ನಡುಗಿತು. ತಕ್ಷಣ ಸೀನನಿಗೆ ಕರೆ ಮಾಡಿ ಬರಲು ಹೇಳಿ ಅವನು ಬಂದ ನಂತರ ಅಲ್ಲೇ ಪಕ್ಕದ ಒಂದು ಹಾಸ್ಪಿಟಲ್ಗೆ ಹೋಗಿ ಕಾಲಿಗೆ ಬ್ಯಾಂಡೇಜ್ ಮಾಡಿಸಿಕೊಂಡು ಮನೆಗೆ ಬಂದಿದ್ದನು. ಮಿಥುನನಿಗೆ ಹೀಗಾಗಿದೆ ಎಂದು ಸೀನಾ ಕರೆ ಮಾಡಿ ಸ್ಪಂದನಾಗೆ ಹೇಳಿದ್ದರಿಂದ ಶಾಲೆಯಿಂದ ಮನೆಗೆ ಬಂದವಳು ಒಳ ಬಂದರೆ ಮಿಥುನ್ ಏಟಾಗಿದ್ದ ಕಾಲನ್ನು ಟೀಪಾಯಿಯ ಮೇಲೆ ಚಾಚಿ ಕುಳಿತಿದ್ದರೆ ಪಕ್ಕದಲ್ಲಿ ಸುಗುಣ ಅವರು ಕುಳಿತು ಕಣ್ಣೀರಾಕುತ್ತಿದ್ದರು. ಒಳ ಬಂದವಳು ಮಿಥುನ್ನನ್ನು ನೋಡಿ ಅವನ ಬಳಿಗೆ ಹೋಗದೆ ದೂರದಲ್ಲೇ ನಿಂತಳು. ಬಂದು ನಿಂತು ಸೊಸೆಯನ್ನು ನೋಡಿದವರು, ನೋಡು ಸ್ಪಂದನ, ಹೇಗೆ ಮಾಡಿಕೊಂಡು ಬಂದಿದ್ದಾನೆ, ನಿನ್ನ ಮಾತು ಕೇಳಿದ್ದರೆ ಹೀಗೆಲ್ಲ ಆಗ್ತಿರಲಿಲ್ಲ ಎಂದು ಸುಗುಣ ಅವರು ಅಳುತ್ತಿದ್ದರೆ ದೂರದಲ್ಲಿ ನಿರ್ಜೀವ ವಸ್ತುವಿನಂತೆ ನಿಂತಿದ್ದವಳು ಮಿಥುನನನ್ನು ಮಾತು ಕೂಡ ಆಡಿಸದೆ ಯಾವ ಭಾವನೆಯನ್ನು ತೋರದೆ ಒಡನೆ ಮೆಟ್ಟಿಲತ್ತಿ ಕೋಣೆಗೆ ಓಡಿದಳು. ಸ್ಪಂದನ ಬರುತ್ತಿದ್ದ ಹಾಗೆ ಅತ್ತು ರಂಪ ಮಾಡುತ್ತಾಳೆ ಎಂದು ತಿಳಿದವನು ಅವಳು ಏನು ಹೇಳದೆ ಹಾಗೆ ಹೋಗಿದ್ದನ್ನು ಸಹಿಸಲಾಗಲಿಲ್ಲ ಮಿಥುನನಿಗೆ. ಅವಳು ಅತ್ತಿದ್ದರೆ ಅವಳ ಮನಸ್ಸಿನ ನೋವು ಕಡಿಮೆಯಾಗುತ್ತಿತ್ತೇನೋ. ಆದರೆ ಈ ಘಟನೆಯಿಂದ ಆದ ಆಘಾತಕ್ಕೆ ಮೌನವನ್ನು ಹೊಂದಿದ್ದಳು. ಸ್ಪಂದನಾಳ ಈ ರೀತಿಯ ವರ್ತನೆ ಮಿಥುನನಿಗೆ ಸಹಿಸಲು ಅಸಾಧ್ಯವಾಗಿತ್ತು. ಸುಗುಣ ಅವರಿಗೂ ಕೂಡ ಅವಳು ಕೋಣೆಗೆ ಹೋಗಿ ಬಾಗಿಲಾಕಿದ್ದನ್ನು ನೋಡಿ ಭಯಗೊಂಡವರು ಅವಳ ಹಿಂದೆಯೇ ಓಡಿದರು. ಮುಂದುವರೆಯುವುದು. ಧನ್ಯವಾದಗಳು. ಯಾರೆಲ್ಲ ಇನ್ನೂ ಕಾಮನ ಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ತಕ್ಷಣ ಸಬ್ಸ್ಕ್ರೈಬ್ ಆಗಿ.